ಅಯ್ಯೋ ಅವ್ವ. ಯವ್ವ, ನನ್ನ ಸಸಿ ಹಸಿರು ಬಳಿ ಎಲ್ಲ ಹೊಡೆದು ನೋಡವ್ವ. ದೇವ್ರ ಪ್ರೀತಿಯಿಂದ ತಂದ ಹಸಿರು ಬಳಿ ನನ್ನ ಸಸಿಗೆ ತೊಡಸ್ಬೇಕಂತಂದೇನಿ, ಆದ್ರ ಆಕೆಗೆ ತೊಡಸು ಸಂಭ್ರಮ ಪಡೆದು ಆ ದೇವ್ರಿಗೆ ನನ್ನ ಹಲಿ ಬರ್ದಾಗ ಬರ್ದಿಲ್ಲ ದೇವ್ರು. ಆದ್ರ ಗಂಡನ ಊರಾಗ ಉಡಿ ಬಡ್ಡಿ ಭಿಕ್ಷೆ ಬೇಡ ತಿನ್ಬೇಕಂದ್ರು ಕೈಯನ್ನ ಎರಡು ರೊಟ್ಟಿ ಕಸ್ಕೊಂಡ್ರು ಮಗ ಸಸಿ. ಇದು ಎಂಥ ಜೀವನ ಯವ್ವ, ಈ ಜೀವನ ಮಾಡಬಾರ್ದು. ಎಲ್ಲರೂ ಬಿದ್ದು ಸತ್ತು ಹೋದ್ರ ಅಷ್ಟು ಸಾಕು ದೇವ್ರ. ನನ್ನ ಸಸಿನ ಇಲ್ಲ. ಮಗ ದೇಶ ಕಾಯಕ್ ಹೋಗ್ಯಾನ, ದೇಶ ಕಾಯಿ ಮಗ ಅದಾನಂತ ಅವನ ಊರು ಬಿಟ್ಟು ಕಳ್ಸ್ರ. ಇವ್ ಮನೆ ಕಾಯಿ ಮಗ ತಂದೆ ತಾಯಿ ನೋಡ್ತಾನಂದ್ರ ಇವ್ ನೋಡಿ ಹೆಂಡತಿ ಮಾತು ಕೇಳಿ ನಮ್ಮನ್ನ ಹೊರಗೆ ಹಾಕ್ಯಾನ. ಬ್ಯಾಡವ್ವ ಈ ಜೀವನ ಬೇಡ ಬೇಡ ಬೇಡವ್ವ, ಈ ಹಾಳಾದ ಜೀವನ, ಹಾಳಾದ ಹೊಟ್ಟಿ ಹೆಂಗ ಹಸು ತಡಿತೈತಿ. ಯವ್ವ, ಇಲ್ಲಿ ಒಂದು ಟಾಕಿ ಐತಿ, ಆ ನೀರಾರ ಕುಡಿತಾನ ಒಂದಿವ್ಸ. ಅಯ್ಯೋ ಭಗವಂತ, ಯಾಕರೆ ಇಂಥ ಜನ್ಮ ಕೊಟ್ಟು ಯಪ್ಪ ನಮಗ. ಯವ್ವ ಭಗವಂತ. ಈಗ ಹೊಟ್ಟೆ ಶಾಂತ ಆತು ಯವ್ವ. ಅಯ್ಯವ್ವ, ಇಲ್ಲೇ ನಾಳೆಗೆ ಕುಂಡಿರ್ತಾನೆ. ಹಾ.
ನನ್ನ ಹೆಂಡತಿ ಹಡ್ಯಾಗ ಕೂತಾಗ ಊರ ಮಂದಿನ ಬಂದ ಕೂಸು ಅಡ್ಡ ಸಿಕ್ಕೈತೆ ಅಂದ್ರೂ ಕೂಡ ದೇವ್ರ ಕೈ ಬಿಡ್ಲಿಲ್ಲ. ನನ್ನ ಹೆಂಡತಿ ಸರೀಶ್ವಾಗಿ ಹಡದ ನೆಮ್ಮದಿಯಿಂದ ಇದ್ದಾಳ. ಆದ್ರೆ ಮಿಂಟ್ರಿಗೆ ಹೋದ ಸುರೇಶಿ ಹೆಂಡತಿ ಆಕಿ ನೆನಪು ತೆಗೆದ್ರ ಮನಸ್ಸಿಗೆ ನೋವಾಗಿ ಬಿಡ್ತೈತಿ. ಕೂಣಿಲ್ಲದ ಗುರುತಿಲ್ಲದ ಮನ್ಯಾಗ ಆಕಿನ ಬಿಟ್ಟಿನಿ. ಪಾಪ ಏನು ಮಾಡಾಕತ್ತಾಳೋ ಏನು, ಹೋಗಿ ನೋಡ್ಕೊಂಡು ಬರ್ಬೇಕು. ದೇವ್ರ ದಯದಿಂದ ಆಕಿ ಗಂಡ ಬೇಗ ಮನೆಗೆ ಬಂದಂದ್ರ ಅವ್ರ ಮನ್ಯಾಗ ಹತ್ತಿದ ಜಗಳ ಮಾಯ ಆಗಿಬಿಡ್ತೈತಿ. ದೇವರಲ್ಲಿ ಅದನ್ನ ಬೇಡ್ಕೋದ.
ಯಾಕಮ್ಮ ಏನಾಗೈತಿ? ಹಿಂಗ್ಯಾಕ ದಿಂಗ್ ಬಡ್ದು ಕೂತಿದಿ? ನೋಡ್ ಅಕ್ಕ ಗಂಡ ಹಡ್ದ ಇಂಥ ಟೈಮ್ದಾಗ ಖುಷಿ ಖುಷಿಯಿಂದ ಇರೋದ್ ಬಿಟ್ಕೊಟ ಮಬ್ಬ ಹಿಡ್ಕೊಂಡ್ ಕೂತ್ಬಿಟ್ಟಿ. ಯಾಕ ಏನಾಯ್ತು?
ಸಂಗೀತ, ಹೆಂಡತಿ ಹಡದಾಳನ್ನು ಖುಷಿ ಒಂದ್ ಕಡೆ ಆದ್ರೆ ಚಿಂತೆ ಒಂದ್ ಕಡೆ ಕಾಡಾಕತೈತಿ. ಅದಕ್ಕೆ ಬಲ್ಲವ್ರು ಹೇಳಿಲ್ಲನ, ಚಿತೆ ಎಂಬುದು ಸತ್ತ ದೇಹ ಸುಟ್ಟರೆ ಚಿಂತೆ ಎಂಬುದು ಜೀವಂತ ದೇಹ ಸುಡ್ತೈತಿ ಅಂತ.
ಅಂತ ಚಿಂತೆ ಏನ್ ಕಾಡತೈತಮ್ಮ ನಿನಗ?
ಸಂಗೀತ, ಮಿಂಟ್ರಿ ಹೋಗ್ಯಾನಲ್ಲ ಸುರೇಶಿ, ಸುರೇಶಿ ಅಂತ ಹೊಟ್ಟಿಲಿದಾಳ ಅಂತ ತಿಳ್ಕೊಂಡ ಅವ್ರ ಅಣ್ಣ ಅವ್ರ ಅಣ್ಣನ ಹೆಂಡತಿ ಕೂಡಿ ಈಕಿನ ಕೊಲ್ಲಬೇಕಂತ ನನ್ನ ಕೈಯಾಗ ದುಡ್ಡು ಕೊಟ್ರ. ನಾನು ನನ್ನ ಹೆಂಡತಿ ಸಾಯ್ತಾಳನ್ನು ಭಯದಾಗ ಆ ರೊಕ್ಕ ಇಸ್ಕೊಂಡು ಬಂದ ಆಕಿನ ಕೊಲ್ಲಬೇಕಂತ ಹೋಗಿನಿ. ಆ ಹೆಣ್ಣು ಮಗಳ ಹೊಟ್ಟಿದಾಳ ಸುದ್ದಿ ಕೇಳಿ ಆಕಿನ ಕೊಲ್ಲಾರ್ದ ಬ್ಯಾರೆದವ್ರ ಮನ್ಯಾಗ ಬಿಟ್ಟ ಬಂದನಿ. ಈಗ ಆ ಹೆಣ್ಣು ಮಗಳು ಹೆಂಗದಾಳೋ ಏನೋ, ಆ ಚಿಂತಿ ನನಗೆ ಕಾಡಾಕತೈತಿ.
ಹಿಂಗ್ ಮಾಡ್ಯಾರಮ್ಮ ಅವ್ರೆಲ್ಲ?
ಹೌದವ್ವ, ಅದಕ್ಕ ಆ ಹೆಣ್ಣು ಮಗಳಿಗೆ ಹೆಂಗದಾಳ ಅನ್ನೋದು ನೋಡ್ಕೊಂಡ್ ಬರೋಣ ಬಾ.
ಬರ್ರಿಮ್ಮ ಹೋಗುನು.
ಏ ಮಳ್ ಹೆಂಗ್ಸ, ಎಲ್ಲಿ ಹೊಂಟದಿ ಹೆಂಗ ಓಡಿ ಅವಸರ್ಲೆ?
ಎಲ್ಲಿ ಹೊಂಟಾರಿ?
ಹಾ,
ನಿಮ್ ತಮ್ಮನ ಎತ್ತಿ ಬಿದ್ದಾಳಿಲ್ಲ ನೋಡ್ಕೊಂಡ್ ಬರಾಕ್ ಹೊಂಟೇನ್ರಿ. ನೀ ಏನ್ ಗಂಡಸನ ನೋಡ್ಕೊಂಡ್ ಬಾ, ನನ್ನ ಮನ್ಯಾಗ ಕೂತಾದಿ.
ಏ ಮಳ್ ಹೆಂಗ್ಸ, ನಾ ಗಂಡಸ್ದಾನೆತ್ತ ನಿನ್ನ ಕೊಳ್ಳಾಕ ತಾಳಿ ಕಟ್ಟಿ ಕರ್ಕೊಂಡ್ ಬಂದಾನೆ, ಅಟ್ಟು ಗೊತ್ತಾಗುದಿಲ್ಲನ?
ನೀ ಗಂಡಸಾಗಿದ್ರ ನಾ ಯಾಕೆ ಬಾಂಜಿ ಆಗಿರ್ತೀನಿ?
ಏ ಮಳ್ ಹೆಂಗ್ಸ, ಹಡಿದು ನಿನ್ನ ಕೆಲಸ ಅದ, ನಾ ಹಡಿದಲ್ಲ. ಹಡಿದು ಗೊತ್ತಿಲ್ಲ ಮತ್ ಕಾಯಿಗೆ ಮಾತಾಡ್ತೇಳ ಗಂಡಸ ಗಿಂಡಸ ಅಂತ ಹೇಗ್ಸಂದ. ನಡಿ ಮನಿಗೆ, ಎಲ್ಲಿ ನಡ್ದದಿ?
ಎಲ್ಲಿ ಹೊಂಟಿ ಅಂದ್ರ ಬಾವಿಗೆ ಹೊಂಟಾನಿ.
ಏ ಬಾಯಿಗೆ ಹೋಗಿ ಏನ್ ಮಾಡಾಕಿ?
ಏನ್ ಮಾಡಾಕಿ? ಅಲ್ಲಿ ನಿಮ್ ತಮ್ಮನ ಹೆತ್ತಿ ಬಿದ್ದಾಳಿಲ್ಲ ನೋಡ್ಕೊಂಡ್ ಬರಾಕ್ ಹೊಂಟಾನಿ.
ಆಕಿ ಬಾಯಾಗ ಬಿದ್ರ ನೀ ಏನ್ ಮಾಡಾಕಿ?
ಜೇರ್ ಕಡ್ತಾ ಆಕಿ ಬಾವ್ಯಾಗ ಬಿದ್ದಿರ ಅಂದ್ರನ ಮನಿಗೆ ಬಂದು ಸಂತೋಷಲಿ ಎಮ್ಮಿ ಹಿಂಡಿ ಹಾಲ್ ಕಾಸಿ ಒಂದ್ ಬಕ್ ಸಕ್ರಿ ಒಗದ ಹಾಲ ಗಟ ಗಟ ಕುಡುದ ನಿನಗೊಂದ್ ಗಲಾಸ್ ಕೊಡ್ತೀನಿ ಓ ನನ್ನ ರಾಜ.
ಏ ಮಳ್ ಹೆಂಗ್ಸ, ಏ ಎಲ್ಲಾರ ಮೊದ್ಲ ಈಸ್ ಬರಂಗಿಲ್ಲ, ಬಿದ್ದ ಸತ್ಯ ಆತನ ಅಕ್ಕಿಕೆತ ಮೊದಲ. ಏ ಮಳ್ ಹೆಂಗ್ಸ, ಬಾಯಿ ಮೊದ್ಲ ಅವಗಡತ್ತೆ ಅದ್ ಜರ್ದದ್ ಬಿದ್ದಿ. ಇವಳು ನಾಬ್ರು ಕೊಲ್ಲೋದಂದ್ರೆ ಎಷ್ಟು ಖುಷಿ ನೋಡಿಕ್ಕಿಗೆ. ತಾ ಹಡಿದು ಗೊತ್ತಿಲ್ಲ, ಕೊಲ್ಲುದನ ಓಡಿ ಹೊಂಟ ಪಿಸಿ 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 ಪಿಸಿ. ಏ ನಿಂದ್ರು ನೀನ. ಏ ದಾಂಡಿಗೆ ಹುಷಾರ, ಕಾಲ್ ಜರ್ ಬಿದ್ದಿ ನೋಡಕ್ ಹೋಗಿ.
ಅವ್ವ ಇನ್ನ ಹೆಣಾನ ಎದ್ದಿಲ್ಲ.
ಏ ಹೆಂಗ್ಸ, ಅಲ್ಲೆಲ್ಲಿ ಹೆಣ ಹೇಳ್ತತಿ ಆಯ್ತು. ಅವ್ನ್ ಒಂದ್ ವೇಳೆ ಬಾಯಾಗ ಊದಿ ತಿಳ್ಕೊ, ಕೊಡಾರ ಮ್ಯಾಗ ತೇಲ್ತಿತ್ಲ. ಆ ಮಗ ಮಾನ್ಯ ಮಾತಾಡ್ ನೋಡ್ರೆ ಗೊತ್ತಾಕತಿ. ಅವೇನ್ ಉಗಿತಾನ ಬಾಯಾಗ? ಆ ಉಗ್ದಿಲ್ಲ ಹೇಳಾಕೈತೆ ನನ್ನ ಮಾತು ಕೇಳತ್ತ.
ಹೇಳ್ತಿರ್ಬೇಕಪ್ರಿ.
ಏನ್ ತೇಲ್ತತಿ? ಉಗದ್ ನಾಲ್ಕೈದು ದಿವ್ಸ ಆತು ತೇಲ್ತತಿ. ನಿನ್ನ ಉಗದ್ ಮೂರ್ ದಿವ್ಸಕ್ಕೆ ನಿನ್ನ ತೇಲ್ತಿರೋಣ, ನಿನ್ನ ಉಗಿಲೇನ್ ಬೇಕಾರ?
ಅವ್ರ ರೊಕ್ಕ ಇಸ್ಕೊಂಡ್ ಹಂಗ ಮೋಸ ನಾವು ಕರಿಯ.
ಹೇಳ, ನಾ ಮಾಡ್ಸೇನ್ ನಾ ಮಾಡ್ಸೇನ್ ಅಂತ ನಿನ್ನಂತ ಹೆಂಗಸರ್ ಕೈಯಾಗ ಅದಕ್ಕ ಬುದ್ಧಿ ಕೊಡ್ಬಾರ್ದು. ನಡಿ ನಡಿ.
ಏನು ಇಲ್ಲವ್ವ, ಅನ್ನ ಮಾಡ್ಕೋಬೇಕಂದ್ರ ಅಕ್ಕಿನೂ ಇಲ್ಲ ಹಿಟ್ಟುನು ಇಲ್ಲ. ಅನ್ನಾಗ ಕೊಳ್ಳಾನ ಬಂಗಾರ ತೆಗೆದು ಕೊಟ್ನಿ, ಹೋಗಪ್ಪ ಒತ್ತಿ ಇಟ್ಟು ಸಂತಿ ಮಾಡ್ಕೊಂಡ್ ಬರೋಗೊತ್ತು. ಇನ್ನ ಇಟ್ಟೋತಾದ್ರೂ ಸಂತಿನೂ ಇಲ್ಲ, ಅಣ್ಣನು ಮನಿಗ್ ಬಂದಿಲ್ಲ. ಗೌರವ ಆಯಿ ಬಸರ್ ಹೆಣ್ಮಗಳ ಮಾಡ್ಕೊಂಡ್ ತಿನ್ನಿವ್ವ ಅಂತೇಳಿ ಕಡ್ಲಿ ಪಲ್ಲಿ ಕೊಟ್ಟಾಳ. ಎದ್ರಾಗ ತಿನ್ನೋದು ಇದನ್ನ, ಹಿಟ್ಟಿಲ್ಲ ರೊಟ್ಟಿ ಮಾಡಾಕ ಎಂತ ಪರಿಸ್ಥಿತಿ ಬತ್ತು. ನನ್ ಗಂಡಿದ್ರ ನನ್ಗ್ಯಾಕೆ ಇಂಥ ಪರಿಸ್ಥಿತಿ ಬರ್ತಿತ್ತು ಭಗವಂತ. ಇನ್ನೊಬ್ರ ಮನ್ಯಾಗ ಬಂದು ನಾ ಯಾಕೆ ಜೀವನ ಮಾಡ್ತಿದ್ನಿ? ನನ್ ಗಂಡ ಇದ್ರ ಗಂಡನ ಮನ್ಯಾಗ ಇರ್ತಿದ್ನಲ್ಲಿ.
ಸಂಗೀತ,
ಹೇಳಮ್ಮ.
ಸುರೇಶಿ ಹೆಂಡತಿನ ಕರ್ಕೊಂಡ್ ಬಂದ ಇಲ್ಲಿ ಒಂದು ಮನ್ಯಾಗ ಬಚ್ಚಿಟ್ಟದೀವು.
ಇವ್ರ ಮನ್ಯಾಗ?
ಹಾ, ಇಲ್ಲಿ ವಿದ್ಯ ವಿಷಯ ನೀ ಯಾರ ಮುಂದೆ ಹೇಳಬಾರ್ದ.
ಹ್ಮ್
ಹಾ
ಇಲ್ಲಪ್ಪ, ಯಾರ ಮುಂದೆ ಹೇಳಂಗಿಲ್ಲಮ್ಮ ನಾ. ಮೊದ್ಲ ಅವ್ರು ಡೇಂಜರ್ದಾರ, ನಡಿ ನೋಡಿ ಬರೋನು.
ಹಾ ಬಾ ತಂಗಿ, ಯಾರಿದಾರೆ ಮನ್ಯಾಗ?
ಯಾರನ್ನ ಭಗವಂತ, ಹೊರಗೆ ಯಾರು ಬಂದು ಒದರಾಕತ್ತಿರ್ಬೇಕು. ನನಗ ತಿನ್ನಾಕಂತೂ ತಾನಿಲ್ದ ಕೂತನಿ, ಯಾರು ಬಂದಾರೆ ಯಾಬಲ್. ಅಣ್ಣ ಅಣ್ಣ, ನಾನು ಇಲ್ಲಿ ತಂದು ಇಡ್ಬಾರ್ದಿದ ಆಗಿತ್ತ ನಾನು. ಇಲ್ಲಿ ಬಹಳ ಕೆಟ್ಟ ಪರಿಸ್ಥಿತಿ, ಬಹಳ ಕೆಟ್ಟ ಐತೆ ಅಣ್ಣ. ಅವತ್ತ ನಾ ಸಾಯದ ಒಳ್ಳೇದಿತ್ತು. ನಾನು ಯಾಕೆ ಬದುಕಿಸಿದೆನ, ಯಾಕೆ ಬದುಕಿಸಿದಿ?
ಯಾಕವ್ವ, ಯಾಕೆ ನೀರ್ ಹಾಕಾಕ್ತಿದಿ? ಆ ಅವ್ ಹೊತ್ತಿ ಸರಿಯಾಗಿ ಊಟ ಮಾಡಿಸ್ತಾನಿಲ್ಲೋ? ಆ ಹಾ, ಯಾಕೆ ಅಳಕತ್ತಿ?
ಎಲ್ಲಿ ಊಟನ? ಮನ್ಯಾಗ ಒಂದ್ ಮುಟ್ಟಿಗೆ ಹಿಟ್ಟು ಇಲ್ಲ, ಅನ್ನ ಮಾಡ್ಬೇಕಂದ್ರ ಅಕ್ಕಿನೂ ಇಲ್ಲ. ಮೂರ್ನಾಲ್ಕು ದಿವಸ ಆತನ ಹೊಟ್ಟಿಗೆ ಕೂಳಿಲ್ಲ.
ಇಲ್ವಾ, ಮೂರ್ನಾಲ್ಕು ದಿವಸ ಆಯ್ತು ಊಟ ಇಲ್ಲ. ಹಿಂಗ ಮಾಡಿದ ಅವ್ ಕ್ವಾನ್ ಹಡ್ಸಿಕೊಂಡೆ ನೆಂಬಿ ಬಿಟ್ಟು ಹೋದಿದ್ಕ.
ಅಷ್ಟ ಅಲ್ಲಣ್ಣ, ಮನ್ಯಾಗ ಏನು ಸಂತಿಲ್ಲ. ನಾ ದುಡ್ಯಾವಲ್ಲ, ದುಃಖ ಬಡ್ಯಾವಲ್ಲ, ಯಾರ ಮನ್ಯಾಗಾರ ತಿಂದ ಹಿಂಗ ಬೀಳಾವ ಅಂತೇಳಿ ಅಂದಣ್ಣ. ಅಣ್ಣಂತ್ಲೆ ಕೊಳ್ಳಾನ ಬಂಗಾರ ಕೊಟ್ಟ ಒತ್ತಿ ಇಟ್ಟು ಸಂತಿ ಮಾಡ್ಕೊಂಡ್ ಬರೋಪ್ಪ ಅಂತ ಕಳ್ಸೇನಿ. ನಿನ್ನ ಹೋದ ಅಣ್ಣ ಇನ್ನೂ ಮನೆಗೆ ಬಂದಿಲ್ಲ ಅಣ್ಣ, ಮನೆಗೆ ಬಂದಿಲ್ಲ. ನಾ ಹೆಂಗಾದ್ರ ಹಸು ತಡ್ಕೊಂದಿನಿ, ನನ್ ಹೊಟ್ಟೆಗಿರೋ ಕೂಸ್ ಹೆಂಗ ಹಸು ತಡಿತೈತೆ ಅಣ್ಣ, ಹೆಂಗ ಹಸು ತಡಿತೈತಿ? ಅದಕ್ಕ ಬ್ಯಾಡಣ್ಣ, ಈ ಜೀವನಾನ ಬ್ಯಾಡ ನನಗ. ನಾ ಸಾಯದ ಪಾಡ ಅನಸ್ತೈತೆ ಅಣ್ಣ.
ಏನ್ ಮಾವ ಇಂತ ಕಟ್ಕರ್ ಮನ್ಯಾಗ ತಂದಿತಿ ಅಕ್ಕನ?
ಸಂಗೀತ, ಅವ್ ಇಂಥ ನೀಚ್ ಕೆಲಸ ಮಾಡ್ತಾನಂತ ನನಗೆ ಗೊತ್ತಿದ್ದಿದ್ದಿಲ್ಲ. ನಂಬಿಕೆಗೆ ದ್ರೋಹ ಮಾಡಿಬಿಟ್ಟ. ಒಂದ್ ಹೆಣ್ಣು ಮಗಳ ಕಣ್ಣೀರ್ ಹಾಕಿಸ್ತಾನಂತ ನಾ ತಿಳ್ಕೊಂಡೇ ಇದ್ದಿದ್ದಿಲ್ಲ.
ಏನ್ ಮೋ ಎಂತ ರಾಕ್ಷಸ್ರ ಮನೆ ಬಿಟ್ಟಿದೆ ಅಕ್ಕನ? ನಮ್ಮ ಮನಿ ಕರ್ಕೊಂಡ್ ಹೋಗ್ಕನ್ ಸರಿನಾ?
ಬಾ ತಂಗಿ.
ಬಾ ಅಕ್ಕ.
ಬ್ಯಾಡವ್ವ, ನಾ ಎಲ್ಲಿ ಬರುದಿಲ್ಲ ಅಣ್ಣ. ನಿಮ್ ಮನೆಗ್ ಬಂದು ನಿಮಗೂ ಬ್ಯಾಸರ ಆಗುದ್ ಬೇಡ. ಈ ಅಣ್ಣನ ಮನ್ಯಾಗ ಆಗಬಾರ್ದು ಕಷ್ಟ ಎಲ್ಲ ಆಗೈತ್ ನನಗ್. ಇನ್ನೊಬ್ಬರ ಮನೆಗ್ ಬಂದ ತೊಂದ್ರೆ ಕೊಡುದು ನನ್ನಿಂದ ಆಗುದಿಲ್ಲ ಅಣ್ಣ. ಫೋನ್ ಇತ್ತಂದ್ರ ಕೊಡ್, ನನ್ ಗಂಡಗ ಫೋನ್ ಹಚ್ಚಿ ಮಾತಾಡ್ತಾನ. ನನ್ ಗಂಡ ಇತ್ತಂದ್ರ ನನ್ಗೆ ಯಾಕಿಂತ ಪರಿಸ್ಥಿತಿ ಬರ್ತಿತ್ತಣ್ಣ, ನನ್ಗೆ ಯಾಕಿಂತ ಪರಿಸ್ಥಿತಿ ಬರ್ತಿತ್ತು. ಫೋನ್ ಹಚ್ತನ ಕೊಡಣ್ಣ.
ಹೌದು ತಂಗಿ, ಸರಿಯಾಗಿ ನೆನಪು ಮಾಡ್ಬಿಟ್ಟು ನೋಡು. ಇದು ನನ್ ತಲೆಯಾಗ ಹೊಳೆಯಲಿಲ್ಲ ಮೊದಲ. ತುಗ ಸುರೇಶಿಗೆ ಫೋನ್ ಹಚ್ಚ ಮೊದಲು.
ತಾಯಿಲ್ಲಣ್ಣ.
The number you are calling is either switched off or not reachable at the moment.
ಅಣ್ಣ
Please try later. ನೀವು ಕರೆ ಮಾಡುತ್ತಿರುವ ನಂಬರ್ ಸ್ವಿಚ್ ಆಫ್ ಆಗಿದೆ ಅಥವಾ ಈ ಕ್ಷಣದಲ್ಲಿ not reachable ಆಗಿದೆ. ದಯವಿಟ್ಟು ಸ್ವಲ್ಪ ಸಮಯದ ನಂತರ ಪ್ರಯತ್ನಿಸಿ.
ಅಕ್ಕ ಇನ್ನೊಂದ್ಸರಿ ಹಚ್ಚಿ ನೋಡಕ್ಕ.
ಏನಿವ ಫೋನ್ ಸಹಿತ ಸ್ವಿಚ್ ಆಫ್ ಹೇಳಕೈತ, ಏನ್ ಮಾಡುದು?
ಇನ್ನೊಂದ್ಸರಿ ಹಚ್ಚಕ್ಕ.
The number you are calling is either switched off or not reachable at the moment.
ನನ್ನ ಹಣೆ ಬಾರ ಸುಮಾರೈತಿ, ನನ್ ನಸೀಬ ಕೆಟ್ಟೈತಿ.
Try later. ನೀವು ಕರೆ ಮಾಡುತ್ತಿರುವ ನಂಬರ್ ಸ್ವಿಚ್ ಆಫ್ ಆಗಿದೆ ಅಥವಾ ಈ ಕ್ಷಣದಲ್ಲಿ not reachable ಆಗಿದೆ.
ಫೋನ್ ಕೂಡ ಸ್ವಿಚ್ ಆಫ್ ಅಂತ ಹೇಳಕೈತ.
ದಯವಿಟ್ಟು ಸ್ವಲ್ಪ ಸಮಯದ ನಂತರ ಪ್ರಯತ್ನಿಸಿ.
ತಗೋ ಅಣ್ಣ, ನಾ ಎಲ್ಲಿ ಬರುದಿಲ್ಲಪ್ಪ,
आपके द्वारा डायल किया गया नंबर
ಯಾರಿಗೆ ಬ್ಯಾಸರ ಆಗಂಗಿಲ್ಲ. ಎಲ್ಲಾರ ಕೆರೆಯರ ಬಾವಿಯರ ಬಿದ್ದ ಸತ್ ಹೋಕನ್ನ.
ಏ ಹುಚ್ಚವ್ವ, ಸತ್ ಏನ್ ಮಾಡಕದಿ? ಸತ್ ಬಳಕ ಮರಳಿ ಹುಟ್ಟಾಕ ಹುಲ್ಲು ಜಲ್ ಮಲ್ಯದ. ಬದುಕಬೇಕ, ಬದುಕಿನೊಳಗ ಈಸಬೇಕ, ಈಸಿ ಜಯ ಸಾಧಿಸ್ಬೇಕ. ನಿನ್ನ ಬದುಕಿಸಿದ ಅದಕ್ಕೆ ನಾವು ಆ ನಮ್ಮ ದೇಶ ಕಾಯುವ ಮಿಂಟ್ರಿ ಸುರಾಪನ ಹೆಂಡತಿ ಹೊಟ್ಯಾಗ ಅವ್ರ ಔಷಧ ಕುಡಿ ಬೆಳ್ಯಾಕತೈತಿ. ಆ ಅವ ದೇಶ ಕಾಪಾಡ್ತಾನಂದ್ರ ಅವನ ಮಗನ ಕಾಪಾಡೋದು ನಮ್ ಜವಾಬ್ದಾರಿ. ಬಾ, ಇವ್ರ ಮನಿ ಬೇಡದ್ರೆ ಏನಾಯ್ತು, ನಮ್ಮ ಮನಿಗೆ ಹೋಗೋಣ ಬಾ.
ಅಕ್ಕ ಬಾ ಅಕ್ಕ. ಅಕ್ಕ ನಮ್ಮ ಮನಿಗೆ ಹೋಗೋಣ ಬಾ ಅಕ್ಕ. ನೀ ಯಾವತ್ತೂ ಅನ್ಬೇಡ, ನಾವ್ ಇರುತನ ಬಾ.
ಬಾರವ್ವ.
ಆ ಕ್ರಿಯಾ ಮಗ ರೊಕ್ಕ ತೊಗೊಂಡ್ ಹೋದಾಗಿಂದ ಹೊಳ್ಳಿ ಏನ್ ಮಣ್ಣು ಮಕ್ಕದ ಮೇಲೆ ಬಿಸಾಕ್ ಹೋಗ್ಯಾನಲ್ಲ, ಹೊಳ್ಳಿ ಬಿಟ್ಟೇನಿಲ್ಲ. ನನ್ನ ಕೈಯಾಗ ಸಿಗ್ಬೇಕು ಮಗ ಅವನು. ಅವನು ಸಣ್ಣಾಗಿ ಇಂಚ್ ಇಂಚ್ ಕಡ್ದು ಯಾವ್ದಾರು ಬೋರಿನ ಕುಣಿ ಹೋಗಿತ್ತಾನ. ಎಲ್ಲಿ ಹೋಗ್ಯಾನ ನೋಡ್ತಾನ ಮಗ. ಊರ್ ಬಿಟ್ಟು ಹೊಕ್ಕಾನ ಎರಡು ದಿವ್ಸ ಹೋಗವ ನನ್ನ ಮಗ ಅವ. ಒಂದ್ ದಿವ್ಸ ನನ್ನ ಕೈಯಾಗ ಸಿಗಬೇಕವ. ಎರಡು ದಿವ್ಸ ಅಡ್ಡಾಡ್ತಾನ ಅಡ್ಡಾಡ್ಲಿ ಮಗ ಅವ. ಆ ಮಗ ಸಿಗು ಮಟ್ಟ ನನಗೆ ಒಟ್ಟ ಸಮಾಧಾನ ಇಲ್ಲ. ಆ ಮಗನ ಎಂದ ಕಡದ ಬೋರಿನ ಕುಣಿ ಹಾಕ್ತೋಣ ಅಂದ ನಾವು ಊಟ ಮಾಡ್ಬೇಕಂತ ನಿರ್ಧಾರ ಮಾಡಿಬಿಟ್ಟೆ.
ಕೂತ್ರು ಸಮಾಧಾನ ಇಲ್ಲ, ನಿತ್ರು ಸಮಾಧಾನ ಇಲ್ಲ, ನಿದ್ದಿನೂ ಹತ್ತುವತ್ತ ಅವನು ಅವನು ಹಡ್ಡಿ, ಹೊಟ್ಟಿನೂ ಹಸಿವಾತ. ಇದೆಲ್ಲ ಕ್ರಿಯಾ ಮಗಂದ ಕಾರ್ಬಾರ್ದಿಂದ. ಯಾಕಂದ್ರ ನನ್ನ ಹೆಂಡತಿ ಮಾತು ಕೇಳಿ ಆ ಮಗಿಗೆ ಕೆಲಸ ಕೊಟ್ಟಿಲ್ಲ, ಅದಕ್ಕೆ ಇವತ್ತ ಹುಚ್ಚನಾಯಿ ಕಡ್ದಾರ್ಲಿ ಅಕಾಡಿ ಈ ಕಾಡಿ ಈ ಕಾಡಿ ಅಡ್ಡಾಡ್ದಾಗೈತಿ ನನ್ನ ಬಾಳೆ. ಎಲ್ಲಿದ ನೋಡ್ತಾರ ಮಗ, ಆ ಮಗ ಸಿಗುಮಟ್ಟ ಇವತ್ತು ನಿದ್ದಿನ ಮಾಡುದಿಲ್ಲ. ಎಲ್ಲಿದಾನೋ ಏನ್ ಮಾಡಕತ್ತಾನೋ. ದಿವಸದಾಗ ಒಂದು ಸಲ ಭೇಟಿಗ ಆ ಮಗ. ಎಂದ ರೊಕ್ಕ ನನ್ನ ಮಕ್ಕದ ಮೇಲೆ ಹೋಗದ ನೋಡ, ಅವತ್ತಿನ ನನಗೆ ಬೆಟ್ಟಿನ ಆಗೋಲ್ಲಗ್ಯಾನ.
ಯಾಕ್ರಿ ಏನ್ ಹುಡ್ಕ್ಯಾಡಕತ್ತೀರಿ?
ಏ ಏನ್ ಹುಡುಕ್ಯಾಡ್ಲಿ, ಆ ಮಗ ಕರಿಯಾನ ಹುಡುಕ್ಯಾಡಕ್ತೇನೆ ಕರಿಯಾನ. ಆ ಮಗ ಸಿಕ್ಕಂದ್ರ ಅವನ ಕಡದ ಬೋರಿ ಕುಣಿ ಹಾಕ್ಬೇಕಂತ ಲೆಕ್ಕ ಹಾಕೇನಿ.
ಮನ್ಯಾಗ ಹುಡುಕ್ಯಾಡ್ಬೇಕಾರ ಕಣಿಕ್ಯಾ ನಿಲಿಯಲ್ಲ, ಆ ಕರಿಯ ಸಿಗ್ಬೇಕಾರ ಹೋಗ್ರಿ ಅವ್ರ ಮನಿಗೆ.
ಹೊಕ್ಕಣ ಹೋಗಿ ಬರ್ದ್ರಾಗ ನೀರ್ ಕಾಸಿಡ, ಯಾಕಂದ್ರ ಆ ಮಗನ ಕಡದ ರಕ್ತದ ಒಕ್ಕಳೆ ಆಡಿ ಬರ್ತಾನೆ ಇವತ್ತ. ಹಂಗ ಬರುದಿಲ್ಲ ಮನಿಗೆ. ಬರದ್ರಾಗ ಒಂದ್ ದೊಡ್ಡ ಗಡಿಯಾಗ ನೀರ್ ಕಾಸಿಡ, ಏನು ಮಕ್ಕ ನೋಡ್ಕೊಂಡು ಹೋಗಿ ಒಳಗ್ ಹೋಗಿ, ನಿಂದ ಇದೆಲ್ಲ ಕಾರ್ಬಾರ.
ಜೇರ್ಗರ್ತ ನಾವ್ ಮಾಡೋ ಕೆಲ್ಸ ನಮ್ಮ ಮೈದನ್ ಗೊತ್ತಾತಂದ್ರ ಕರಿಯಾನ್ಕಿಂತ ಮೊದಲ್ ನಮ್ಮನ ಇಂಚಿಂಚ್ ಕಡಿತಾನ.
ಏ ಮಳ್ಳಿ ಹೆಂಗ್ಸ, ನೀ ಯಾಕೆ ಬಂದ್ ಓಡಿ?
ನೀ ಯಾಕೆ ಬಂದದ ನಾನು ಕೇಳ್ತೀನಿ, ಹೆಂಗ್ ಕೊಲೆ ಮಾಡ್ತೀನಿ ನೋಡಾಕ್ ಬಂದೆ ನಾನು.
ನೋಡಾಕ್ ಬಂದದಿ? ಏ ಎಬಡಿ, ಅಲ್ಲಿ ಹೋಗಿ ಭಜನ ಮಾಡಾಕ್ ಹೊಂಟಿಲ್ಲ, ಮಲ್ರ ಮಾಡಾಕ್ ಹೊಂಟ್ರಿ ಮಲ್ರ. ಬಂದ್ ನೀನು ಕೈ ಅಣು ಸಿಗ್ತಾ, ನೀನು ಎಲ್ಲಿ ಸಿಗ್ತೈತೆ ಅಲ್ಲಿ ಕಡಿದು ಅಂದ ತಗದ ನೋಡಾಕ್ ಬಂದಾತ ಬಾ ಬಡಗ್ನ.
ನಡ್ರಿ ಹೋಗುಣ ಬಡ ಬಡ. ರೀ ಅಲ್ಲಿ ಕರಿಯ ಹೊಂಟಾನ್ರಿ.
ಏ ಕ್ರಿಯಾ ಮಗನ, ನಿಂದ್ರಿ ಇಲ್ಲಿ. ಅಲ ಮಗನ, ನನ್ನ ನೋಡಿ ಹೊಡಿಕಿ ಎಲ್ಲಿ ಹೋದ್ರು ಬಿಡಂಗಿಲ್ಲ ಮಗನ. ನಿನ್ನ ಹುಡುಕ್ಯಾಡಿ ಇವತ್ತು ಮಲ್ರ ಮಾಡಿ ಮನಿಗೆ ಹೊಕ್ಕಣ ನಾನು ಹೆಂಡತಿ ಮುಂದೆ ಹೇಳಿ ಬಂದಾನೆ, ನಾನು ಹೆಂಡತಿನೂ ಕರ್ಕೊಂಡ್ ಬಂದಾನೆ. ಎಲ್ಲಿ ಓಡಿ ಹೊಕ್ಕಿ ಹೋಗ್ಲಿ ಮಗನ ನೋಡೋಣ.
ತಂಗಿ ಗಾತ ತಗೋ, ಗಾತ.
ಅಣ್ಣ ಏನಾತಣ್ಣ?
ಏನಾಯ್ತಣ್ಣ?
ನಿಮ್ಮ ಮೈದ್ನ ನಿಮ್ಮ ಅಕ್ಕ ಬರಾಕತ್ಯಾರಲ್ಲಿ, ನನ್ನ ಒದರಾಕತ್ತೀರ, ನಿಮ್ಗೆ ಹೇಳ್ಬೇಕಂತ ಓಡಿ ಬನ್ನಿ.
ಅಣ್ಣ ಏನ್ ಹೇಳಾಕತ್ತಿ? ಅಕ್ಕ ನಮ್ಮ ಮೈದ್ನ ಬಂದಾರು ಅಣ್ಣ. ಅವ್ರು ನನ್ ನೋಡ್ರ ಖಂಡಿತ ಬದುಕಸಂಗಿಲ್ಲ, ನನ್ ಕೊಂದ ಬಿಡ್ತಾರಣ್ಣ, ಕೊಂದ ಬಿಡ್ತಾರ. ನಾ ಏನ್ ಮಾಡ್ಲಣ್ಣ, ಹೆಂಗ್ ಮಾಡ್ಲಿ?
ನೋಡವ್ವ, ನೋಡ, ಈಗ ಮಾತಾಡ್ಕೋ ನಿಂದ್ರ ಸಂದರ್ಭ ಅಲ್ಲಿದೆ ನೋಡ.
ಅಣ್ಣ ಹೆಂಗ್ ಮಾಡುದಣ್ಣ?
ಹೌದಣ್ಣ.
ಈ ಮನ್ಯಾಗ ಡೊಕ್ಕು ನೋಡ್ರಿ, ನಾ ಎಲ್ಲ ಹೇಳ್ತೇನೆ ನಡ್ರಿ ಓಡಿ ಹೋಗಿ.
ಲೇ ಮಗಣ, ನಾನ್ ನೋಡಿ ಓಡಿ ಹೊಂಟದೇನ? ಎಲ್ಲಿ ಹೋದ್ರು ಬಿಡಂಗಿಲ್ಲ ಮಗಣ.
ಅಲ್ರಿ, ನಿಮ್ಮನ್ನ ನೋಡಿ ನಾ ಯಾಕೆ ಓಡಿ ಹೋಗ್ಲಿ?
ಅಲ್ಲೋ, ನಾವು ಒದ್ರ ಒದ್ರಾಗ್ತೇನೆ ರೋಡ್ ಮೇಲೆ ಬಿಟ್ಟ ಆ ಕಡೆ ಓಡ್ಕೋತ ಮುಂದ್ ಮರೆಗೆ ಹೊಂಟದೆ ಮಗಣ. ಕೇಳಿಸ್ ಕಿವಿ ಕೇಳಿಸುದಿಲ್ಲನ?
ಸೌಕರ, ಮನ್ಯಾಗ ಸಂತಿ ಬೇಕಾಗಿತ್ತ, ಅದನ್ನ ಕೊಟ್ಟು ಬರ್ಬೇಕಂತ ಹೊಂಟಿದ್ದೀನಿ. ಏನಾಯ್ತು ಹೇಳ್ರಲ್ಲ ಈಗ, ಎದಕ್ಕೆ ಹೋದ್ರಿ?
ಏ ಮಗಣ, ನಿನ್ ಜೋಡಿ ಇಲ್ಲಿ ಹರಿಕತಿ ಕೇಳಾಕ್ ಬಂದಿಲ್ಲ ನಾವಿಲ್ಲಿ. ಸುಮ್ಮ ನಮ್ಮ ತಮ್ಮನ ಏನ್ ತೇಲ್ದಾಳು ಹೇಳ. ಭಯ ಕೊಂದನೆ ಅಂತ ಹೇಳ್ತಿ ಮಗಣ. ಕೊಂದ್ರೆ ಏನಕ್ಕ ಭಯಾಗ ತೇಲಾಡ್ಬೇಕಾಗಿತ್ಲಾಕೆ. ಅದಕ್ಕೆ ಹೇಳಾಕ್ತೇನೆ ಎಲ್ದಾಳಕ್ಕೆ.
ಸೌಕರ, ಮರ್ಯಾದೆ ಕೊಟ್ಟು ಮಾತಾಡ. ಕೊಲ್ಲತ್ ಹೇಳಿದ್ರಿ ಬಾಯ ನುಗ್ಗಿಸಿ ಬಂದನಿ. ಅದಾಳೋ ಸತ್ತಾಳೋ ನನಗ್ ಗೊತ್ತಿಲ್ಲ, ನುಗ್ಸುದಟ್ಟ ನನ್ನ ಕೆಲಸ. ಬಿಡ್ರಿ ನನ್ನ ಕೈ.
ಏನ್ ಮಕ ನೋಡ್ತೀರಿ? ಕಂಬ ಕಟ್ಟಿ ಬರ್ಕೋಲ್ ಹಚ್ಚ ನಡ್ರಿ ಇವಂಗ.
ಅನಕತನ ಬಾಯಿ ಬಿಡಂಗಿಲ್ಲ ಮಗನ. ನೀ ಅಂಜು ಮಗನೂ ಅಲ್ಲ, ತಿಂದು ತಿಂದ ಮೈ ಸೊಕ್ಕೇರೈತಿ ಮಗನ.
ತಗೋರಿ, ಬಿಡ್ಬ್ಯಾಡ್ರಿ ಅವನ.
ಸೌಕರ, ನನ್ನ ಮಾತು ಕೇಳ್ರಿ, ಬಿಟ್ಟು ಬಿಡ್ರಿ.
ಯಾರ ಮಾತು ಕೇಳಂಗಿಲ್ಲ ಮಗನ. ಒಮ್ಮೆ ಹಠ ಹಿಡ್ದ್ನಿ ಅಂದ್ರ ನಮ್ಮ ತಮ್ಮನ ಹೇಳ್ತೀನಿ ಕೊಲ್ತನ ಅಂತ ಹೇಳಿದಿ, ಕೊಂದಿಲ್ಲ ಅಂದ್ಬಳಕ್ ನಿನ್ನ ಉಳ್ಸಂಗಿಲ್ಲ.